ಎಲ್ಲರಿಗೂ ನಮಸ್ಕಾರ. ನಮ್ಮ channel CurriculumBySS your study ಕಂಪ್ಯಾನಿಯನ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಅಕ್ಷರಾಭ್ಯಾಸ ಮೂರು. ಈಗ ನಾವು ಮೂರನೇ ಅಕ್ಷರಾಭ್ಯಾಸವನ್ನ ನೋಡೋಣ. ಈಗ ನಿನ್ ನನ್ನ ಜೊತೆ ನೀವು ಹೇಳ್ತಾ ಹೋಗ್ತೀರಾ ಯಾವ್ಯಾವ ಅಕ್ಷರನ ಇಲ್ಲಿ ಬರ್ದಿದ್ದಾರೆ ಅಂತ. ಪ, ಯ, ಉ, ಡ, ಟ, ಚ. ಏನ್ ಬರ್ದಿದ್ದಾರೆ? ಪ, ಯ, ಉ, ಡ, ಟ, ಚ. ಈಗ ಮುಂದಿನ ಅಭ್ಯಾಸ, ಚಿತ್ರ ತೋರಿಸಿ ಪದ ಹೇಳಿಸಿ. ಈ ಚಿತ್ರಗಳನ್ನು ಕೊಟ್ಟಿದ್ದಾರೆ ಹಲವಾರು, ಅದು ಏನು ಅಂತ ನಾವು ಹೇಳಬೇಕು. ಏನಿದು ಮೊದಲನೇ ಚಿತ್ರ? ಪಟ, ಪ ಟ, ಪಟ. ಎರಡನೇ ಚಿತ್ರ ಏನು? ಯಾರಿವರು? ಯಮ, ಯ ಮ, ಯಮ. ಮೂರನೇ ಚಿತ್ರ ಏನಿದು? ಉಡ, ಉ ಡ. ಮೂರನೇ ಚಿತ್ರ ಉಡ. ನಾಲ್ಕನೇ ಚಿತ್ರ ಏನಿದು? ಏನಂತಾರೆ? ಯಾರಿಗಾದ್ರೂ ಗೊತ್ತಾ ಇದಕ್ಕೆ ಏನಂತಾರೆ ಅಂತ? ಡಮ ಡಮ. ಇದನ್ನ ನಾವು ಡಮ ಡಮ ಅಂತ ಹೇಳ್ತೀವಿ. ಟದಿಂದ ಟಪ ಟಪ ಅಂದ್ರೆ ನೀರ್ ಹನಿ ಬೀಳ್ಬೇಕಾದ್ರೆ ಹೇಗ್ ಸೌಂಡ್ ಆಗತ್ತಲ್ಲ, ಸದ್ದಾಗತ್ತಲ್ಲ, ಅದನ್ನ ಹೇಳಿದ್ದಾರೆ ಟಪ ಟಪ. ಇದಂತೂ ಎಲ್ಲರಿಗೂ ಗೊತ್ತಿರತ್ತೆ. ಏನಿದು? ಚಮಚ. ಇನ್ನೊಮ್ಮೆ ಹೇಳನ್ವಾ ಎಲ್ಲ ಶಬ್ದನ? ಪಟ, ಯಮ, ಉಡ, ಡ ಡಮ ಡಮ, ಟ ಟಪ ಟಪ, ಚ ಚಮಚ. ಇರುವ ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಎರಡು ಅಕ್ಷರಾಭ್ಯಾಸದಲ್ಲಿ ನಾವು ಕಲ್ತಿದ್ವಲ್ಲ, ಆ ಥರನೇ ಈಗ ನಾವು ಕೊಟ್ಟಿರುವ ಅಕ್ಷರಗಳನ್ನ ಬರಿಬೇಕು. ಅವ್ರು ಹೇಗೆ ಹೇಳಿದಾರೋ ಹಾಗೆ ಬರಿತಾ ಹೋಗ್ಬೇಕು. ಮೊದಲನೇ ಅಕ್ಷರ ಪ. ಪ ಕೊಟ್ಟಿದ್ದಾರೆ, ಬರೆಯೋಣವಾ? ಮೊದಲು ಹೀಗೆ ತಗೊಂಡು ಹೀಗೆ ಮಾಡಿ, ಹೀಗೆ ಮಾಡಿ, ಹೀಗೆ ಬರೆಯೋದು. ಪ ಬಾಯಲ್ಲಿ ಹೇಳ್ತಾ ಬರೀರಿ, ಅಭ್ಯಾಸ ಆಗತ್ತೆ. ಪ ಪ ಪ ಪ. ಮುಂದಿನ ಅಕ್ಷರ ಯಾವ್ದಿದು ಅಕ್ಷರ? ಯ. ಯನ್ ಹೇಗ್ ಬರಿಬೇಕು? ಹೀಗೆ ಮಾಡಿ, ಹೀಗ್ ಮಾಡಿ ಮತ್ತು ಹೀಗೆ ಬರೆಯೋಣವಾ ನಾವು? ಯ. ನೋಡಿ, ನಾನು ಹೇಗ್ ಬರಿತೀನೋ ಹಾಗೆ ಬರಿಬೇಕು ನೀವು. ಯ ಯ, ಯ, ಯ. ಮುಂದಿನ ಅಕ್ಷರ ಪನ ಬರ್ದ್ವಿ, ಯನ ಬರ್ದ್ವಿ. ಈಗ ಮುಂದಿನ ಅಕ್ಷರ ಉ. ಊನ ಹೇಗೆ ಬರೆಯೋದು? ಹೀಗೆ ಮೇಲಿಂದ ತಗೊಂಡು ಊ ಅಂತೂ ಬರೆಯಲಿಕ್ಕೆ ಬರತ್ತೆ ನಿಮ್ಗೆಲ್ಲರಿಗೂ, ಹಾಗೆ ಚೆನ್ನಾಗಿ ಬರಿಬೇಕು. ಊ, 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 ಉ. ಮುಂದಿನ ಅಕ್ಷರ ಯಾವುದು ಇದು? ಡ. ಡನ್ ಹೇಗೆ ಬರೆದಿದ್ದಾರೆ? ಹೀಗೆ ಹಾಗೆ ಬರಿತಾ ಹೋಗ್ಬೇಕು ನಾವು. ಡ, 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 ಡ. ಈಗ ಮುಂದಿನ ಅಕ್ಷರ ಟ. ತುಂಬಾ ಈಸಿ ಟ ಬರೆಯೋದು. ಹೀಗೆ ಮಾಡಿ, ಹೀಗೆ ಮಾಡಿ, ಹೀಗೆ ಮಾಡಿ, ಹೀಗೆ ಮಾಡಿದ್ರೆ ಆಯ್ತು. ಟ, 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 ಟ. ಮುಂದಿನ ಅಕ್ಷರ ಚ. ಚನ ಹೇಗೆ ಬರೆಯೋದು? ಹೀಗೆ ಮಾಡಿ, ಹೀಗೆ ಮಾಡಿದ್ರೆ ಚ ಆಯ್ತು. ನೀವು ಹಾಗೆ ಬರಿಬೇಕು, ಬಾಯಲ್ಲಿ ಹೇಳ್ತಾ ಬರಿಬೇಕು ಪ್ರತಿ ಅಕ್ಷರನು. ಚ. ಈಗ ನಾನು ಹೇಗೆ ಹೇಳ್ತಾ ಬರೀತಿದ್ದೀನಲ್ಲ ಹಾಗೆ ನೀವು ಹೇಳ್ತಾ ಬರಿಬೇಕು. ಚ, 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 ಚ. ನೋಡಿ, ಎಲ್ಲ ಅಕ್ಷರನು ನಾವು ಬರ್ದ್ವಿ. ಏನಿದು? ಪ, ಯ, ಉ, ಡ, ಟ, ಚ. ಪ, ಯ, ಉ, ಡ, ಟ, ಚ. ಅಭ್ಯಾಸ. ಇ ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಇಲ್ಲಿ ಒಂದಿಷ್ಟು ಅಕ್ಷರ ಅಂದ್ರೆ ನಾವೀಗೇನ್ ಕಲ್ತಿದ್ದೀವಲ್ಲ ಆ ಅಕ್ಷರನ ಕೊಟ್ಟಿದ್ದಾರೆ. ಆ ಅಕ್ಷರವನ್ನ ಈ ಎರಡು ಗೆರೆಗಳಿಗೆ ತಾಗಿಸಿ ಗುಂಡಾಗಿ ಬರಿಬೇಕು. ಯಾವ ಅಕ್ಷರ ಇದು? ಪ, ಇದು ಯ, ಇದು ಉ, ಇದು ಡ, ಟ, ಚ. ಪ, ಯ, ಉ, ಡ, ಟ, ಚ. ಅದನ್ನ ನಾವು ಬಾಯಲ್ಲಿ ಹೇಳ್ತಾ ಈ ಎರಡು ಗೆರೆಗಳಿಗೆ ತಾಗುವಂತೆ ಬರಿಬೇಕು. ಬರೆಯೋಣವಾ? ಪ, ಯ, ಉ ಡ ಟ ಛ. ಇನ್ನೊಮ್ಮೆ ಪ ಯ ಉ ಡ ಟ ಛ. ಪ ಯ ಉ ಡ ಟ ಛ. ಈಗ ಮುಂದಿನ ಅಭ್ಯಾಸ. ಈ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಇಲ್ಲಿ ಒಂದಿಷ್ಟು ಪದಗಳನ್ನ ಕೊಟ್ಟಿದ್ದಾರೆ, ಅದನ್ನ ನಾವು ಓದುತ್ತಾ ಜೋರಾಗಿ ಹೇಳಬೇಕು. ಮೊದಲನೇ ಪದ ಏನಿದು? ಪ ದ ಪದ, ಪ ಟ ಪಟ, ಜ ಪ ಜಪ, ಪ ಚ ನ ಪಚನ, ಪ ದ ರ ಪದರ, ನ ಯ ನಯ, ಜ ಯ ಜಯ, ನ ಯ ನ ನಯನ, ಉ ಡ ಉಡ, ಉ ದ ಯ ಉದಯ, ಉ ರ ಗ ಉರಗ, ಉ ರ ಉರ, ಡಬ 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 ಡಬ, ಡವ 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 ಡವ, ನ ಟ ನಟ, ನ ಟ ನ ನಟನ, ಇದು ನ. ಟ ಪ ಟ ಪ ಟಪ ಟಪ, ಚ ರ ಚರ, ಚ ದ ರ ಚದರ, ವ ಚ ನ ವಚನ. ಈಗ ಎಲ್ಲ ಶಬ್ದಗಳನ್ನ ಕೇಳಿದ್ರಲ್ಲ, ನನ್ನ ಜೊತೆ ನೀವು ಇನ್ನೊಮ್ಮೆ ಹೇಳಿ. ಪದ, ಪಟ, ಜಪ, ಪಚನ, ಪದರ, ನಯ, ಜಯ, ನಯನ, ಉಡ, ಉದಯ, ಉರಗ, ಉರ, ಡಬ ಡಬ, ಡವ ಡವ, ನಟ, ನಟನ, ಟಪ ಟಪ, ಛರ, ಚದರ, ವಚನ. ಮುಂದಿನ ಅಭ್ಯಾಸ. ಕೆಳಗೆ ನೀಡಿರುವ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಿ ಬರೆಯಲು ಹೇಳಿ. ಈಗ ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಇಲ್ಲಿ ಹೇಗೆ ಬರ್ದಿದ್ವೋ ಹಾಗೆ ಇಲ್ಲೂ ಬರಿತಾ ಹೋಗ್ಬೇಕು, ಬಾಯಲ್ಲಿ ಹೇಳ್ತಾ.
ಪದ, ಯಮ, ಉಡ, ಜಡ, ಪಟ, ಚರ. ಹೀಗೆ ನೀವು ಇನ್ನೆರಡು ಲೈನನ್ನು ಬರಿಬೇಕು. ನನ್ನ ಜೊತೆ ನೀವು ಬಾಯಲ್ಲಿ ಹೇಳ್ತಾ ಬರೀರಿ. ಪದ, ಯಮ, ಉಡ, ಜಡ, ಪಟ, ಚರ. ಇನ್ನೊಮ್ಮೆ ಬರೆಯೋಣ. ಪದ, ಯಮ, ಉಡ, ಜಡ, ಪಟ, ಕೊನೆಯ ಶಬ್ದ ಚರ. ನೀವು ಹೀಗೆ ಬಾಯಲ್ಲಿ ಹೇಳ್ತಾ ನೀಟಾಗಿ ಬರಿಬೇಕು. ಇಲ್ಲಿ ಇನ್ನಷ್ಟು ಶಬ್ದಗಳನ್ನ ಕೊಟ್ಟಿದ್ದಾರೆ, ಅದನ್ನು ನಾವು ಮೊದ್ಲು ಹೇಗೆ ಬರ್ತಿದ್ವು ಹಾಗೆ ಬರಿತಾ ಹೋಗ್ಬೇಕು. ಜಪ, ಜ ಪ ಜಪ, ನ ಯ ನಯ, ಉ ರ ಉರ, ಚ ಮ ಚ ಚ ಮ ಚ. ಇನ್ನೊಮ್ಮೆ ಬರೆಯೋಣವಾ? ಜಪ, ನಯ, ಉರ, ಚಮಚ. ಜಪ, ನಯ, ಉರ, ಚಮಚ. ಹೀಗೆ ನೀವು ಬರಿಬೇಕು. ಮುಂದಿನ ಅಭ್ಯಾಸ. ಪದಗಳಲ್ಲಿ ಬಿಟ್ಟಿರುವ ಅಕ್ಷರವನ್ನು ಆವರಣದಲ್ಲಿ ನೀಡಲಾಗಿದೆ. ಸೂಕ್ತ ಅಕ್ಷರವನ್ನು ಗುರುತಿಸಿ ಹೇಳಿಸಿ ಮತ್ತು ಬರೆಯಿರಿ.
ಇಲ್ಲಿ ಒಂದಿಷ್ಟು ಅಕ್ಷರಗಳನ್ನು ಕೊಟ್ಟಿದ್ದಾರೆ, ಇಲ್ಲಿ ಶಬ್ದವನ್ನು ಕೊಟ್ಟಿದ್ದಾರೆ. ಯಾವ ಅಕ್ಷರ ಬರ್ದಿಲ್ವೋ ಅದನ್ನ ನಾವು ಇಲ್ಲಿಂದ ನೋಡಿ ಬರಿಬೇಕು. ಮೊದಲನೇದು ಡ್ಯಾಶ್ ಟ ಏನಾಗತ್ತೆ? ಡಟ. ಡಟ ಆಗತ್ತಾ? ಇಲ್ಲ. ಪಟ, ಪಟ ಆಗತ್ತೆ. ಯ ಟ, ಯಟ ಆಗತ್ತಾ? ಇಲ್ಲ. ಸೊ ಕರಿಯ ಕರೆಕ್ಟ್ ಆಗಿರೋ ಶಬ್ದ ಯಾವುದು? ಪಟ. ಅಕ್ಷರ ಪನ ಇಲ್ಲಿ ಬರಿಬೇಕು, ಪಟ. ಹಾಗೆ ನ ಚ ನ, ನಚನ ಆಗತ್ತಾ? ಇಲ್ಲ. ನ ಪ ನ ಆಗತ್ತಾ? ಇಲ್ಲ. ನ ಯ ನ ಕರೆಕ್ಟ್ ಆಗಿರೋ ಅಕ್ಷರ ಯಾವುದು? ಯ. ನ ಯ ನ. ಮುಂದಿನ ಶಬ್ದ ಉರಗ. ಉರಗ ಆಗತ್ತಾ? ಹೌದು, ಆಗತ್ತೆ. ಯರಗ ಅಂತ ಶಬ್ದ ಇದೆಯಾ? ಇಲ್ಲ. ಚರಗ ಅಂತ ಇದೆಯಾ? ಚರಗ ಅಂತನೂ ಇಲ್ಲ. ಸೊ ಕರೆಕ್ಟ್ ಆಗಿರೋ ಅಕ್ಷರ ಉ. ಮುಂದಿನ ಬ ಬ ಬ ಆಗತ್ತಾ? ಇಲ್ಲ. ಬ ಸ ಸ ಬ ಸ ವ ಆಗತ್ತಾ? ಆಗತ್ತೆ. ಬ ಜ ವ ಆಗತ್ತಾ? ಇಲ್ಲ. ಸೊ ಕರೆಕ್ಟ್ ಆಗಿರೋ ಉತ್ತರ ಸ. ಮುಂದಿನ ಅಕ್ಷರ ಉ ಡ ಆಗತ್ತಾ? ಇಲ್ಲ. ಉದಯ ಆಗತ್ತೆ, ಉಟಯ ಆಗಲ್ಲ. ಉ ದ ಯ. ಮುಂದಿನ ಶಬ್ದ ವ ಊನ. ವ ಊನ ಅಂತ ಯಾವ್ದಾದ್ರು ಶಬ್ದನ ಕೇಳಿದ್ದೀರಾ ನೀವು? ಇಲ್ಲ. ವ ಚನ ಕೇಳಿದ್ದೀರಾ? ಕೇಳಿದೀವಿ. ವ ಯನ ಕೇಳಿದ್ದೀರಾ? ಇಲ್ಲ. ಕರೆಕ್ಟ್ ಆಗಿರೋ ಅಕ್ಷರ ಯಾವುದು? ವಚನ. ಇನ್ನೊಮ್ಮೆ ನನ್ನ ಜೊತೆ ಹೇಳಿ. ನಯನ, ಉರಗ, ಬಸವ, ಉದಯ, ವಚನ, ಪಟ. ಮುಂದಿನ ಅಭ್ಯಾಸ ಪದಗಳ ಅರ್ಥ ತಿಳಿಯೋಣ. ಪದಗಳ ಅರ್ಥನ ನಾವು ತಿಳಿಯೋಣ. ಪಟ, ಪಟ ಅಂದ್ರೆ ಏನು? ಗಾಳಿಪಟ. ನೀವೆಲ್ಲರೂ ಆಡ್ತೀರಲ್ಲ ಗಾಳಿಪಟನ, ಅದಕ್ಕೆ ನಾವು ಪಟ ಅಂತ ಹೇಳ್ತೀವಿ. ಪಚನ, ಅರಗುವಿಕೆ ಅಂದ್ರೆ ಜೀರ್ಣ ಆಗೋದು ಅಂತಾರಲ್ಲ, ನಾವೇನಾದ್ರು ಊಟ ಮಾಡಿದಾಗ ಜೀರ್ಣ ಆಗ್ಬೇಕು ಅಂತ, ಚೆನ್ನಾಗಿ ಜೀರ್ಣ ಆಗ್ಬೇಕು ಅಂತ ಅದನ್ನ ನಾವು ಪಚನ ಅಥವಾ ಅರಗುವಿಕೆ ಅಂತ ಹೇಳ್ತೀವಿ. ನಯನ, ಎಲ್ಲರ ಹತ್ರ ನಯನ ಇದೆ. ಏನು ನಯನ ಅಂದ್ರೆ? ಕಣ್ಣು. ಕಣ್ಣನ್ನ ನಾವು ನಯನ ಅಂತಾನೂ ಹೇಳ್ತೇವೆ. ಉದಯ, ಉದಯ ಅಂದ್ರೆ ಬೆಳಗು. ಸೂರ್ಯ ಬೆಳಗ್ಗೆ ಉದಯಿಸ್ತಾನೆ ಅಂದ್ರೆ ಸೂರ್ಯ ಬೆಳಗ್ಗೆ ಎಲ್ಲರಿಗೂ ಬೆಳಕನ್ನು ಕೊಡ್ತಾನೆ, ಸೂರ್ಯ ಜಗತ್ತನ್ನ ಬೆಳಗ್ತಾನೆ ಅಂತ ಬೆಳಗು. ಉರಗ, ಹಾವಿಗೆ ನಾವು ಉರಗ ಅಂತನೂ ಹೇಳ್ತೇವೆ. ಉರ, ಉರ ಅಂದ್ರೆ ಎದೆ, ನಮ್ಮ ಎದೆನ ನಾವು ಉರ ಅಂತಾನೂ ಹೇಳ್ತೇವೆ. ವಚನ, ವಚನ ಅಂದ್ರೆ ಏನು? ನಾವೇನ್ ಮಾತಾಡ್ತೀವಲ್ಲ ಅದನ್ನ ನಾವು ವಚನ ಅಂತಾನೂ ಹೇಳ್ತೀವಿ. ಪಟ ಅಂದ್ರೆ ಗಾಳಿಪಟ, ಪಚನ ಅಂದ್ರೆ ಅರಗುವಿಕೆ, ಜೀರ್ಣ ಆಗೋದು, ನಯನ ಅಂದ್ರೆ ಕಣ್ಣು, ಉದಯ ಅಂದ್ರೆ ಬೆಳಗೋದು, ಸೂರ್ಯ ಉದಯಿಸೋದು, ಉರಗ ಅಂದ್ರೆ ಹಾವು, ಉರ ಅಂದ್ರೆ ಎದೆ, ವಚನ ಅಂದ್ರೆ ಮಾತು.
ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.